ಮಂಗಳೂರಿನ ಕಸ್ತೂರ್ಬಾ ವೈದ್ಯಕೀಯ ಕಾಲೇಜಿನಲ್ಲಿ ಇಎನ್ಟಿ ತಲೆ ಮತ್ತು ಕುತ್ತಿಗೆ ಶಸ್ತ್ರಚಿಕಿತ್ಸಾ ವಿಭಾಗವು ಐಎಒಹೆಚ್‌ಎನ್‌ಎಸ್ 2024 ಮಂಗಳೂರು 10ನೇ ರಾಷ್ಟ್ರೀಯ ಸಮ್ಮೇಳನವನ್ನ ಮಂಗಳೂರಿನ ಡಾಕ್ಟರ್ ಟಿಎಂಎ ಪೈ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಆಗಸ್ಟ್ 8ರಿಂದ ಆಗಸ್ಟ್ 11ರವರೆಗೆ ಆಯೋಜಿಸುತ್ತಿದೆ ಎಂದು ಡಾಕ್ಟರ್ ದೇವಿಪ್ರಸಾದ್ ಹೇಳಿದ್ದಾರೆ. ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಐಎಒಹೆಚ್‌ಎನ್‌ಎಸ್ 2014ರಲ್ಲಿ ಸ್ಥಾಪನೆಯಾದ ಲಾಭರಹಿತ ಸಂಸ್ಥೆಯಾಗಿದೆ. ಈ ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿರುವ ಶಸ್ತ್ರಚಿಕಿತ್ಸಕರ ವೈಜ್ಞಾನಿಕ ಬೇಡಿಕೆಗಳನ್ನು ಪರಿಹರಿಸಲು ಇದು ರಾಷ್ಟ್ರೀಯ ಮಟ್ಟದ ಅಕಾಡೆಮಿಯಾಗಿದೆ. ಈ ರಾಷ್ಟ್ರೀಯ ಸಂಘವು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿಯೂ ಸಹ ಹೆಚ್ಚಿನ ಎತ್ತರ ಮತ್ತು ಮನ್ನಣೆಯನ್ನ ತಲುಪುತ್ತಿದೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ Doctor Manisha N, Associate Professor, Media Committee Head Doctor Kiran ಉಪಸ್ಥಿತರಿದ್ದರು.
ಐಎಒಹೆಚ್‌ಎನ್‌ಎಸ್ 2024 mangalore, ಇದು ನಮ್ಮ ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಮ್ಯಾಂಗ್ಳೂರ್ನ ENT department ನಡೆಸ್ತಿರುವಂಥ ಕಾನ್ಫರೆನ್ಸ್ ಆಗಿರ್ತದೆ. ಇದು 10ನೇ ನ್ಯಾಷನಲ್ ಕಾನ್ಫರೆನ್ಸ್ ಆಫ್ ಐಎಒಹೆಚ್‌ಎನ್‌ಎಸ್, ಅಂದರೆ Indian Academy of Otolaryngology Head and Neck Surgery ಎಂಬ ಸಂಸ್ಥೆಯ ಕಾನ್ಫರೆನ್ಸ್. ಇದು ನಾಡಿದ್ದು ಆಗಸ್ಟ್ 8ನೇ ತಾರೀಕಿಂದ 11ನೇ ತಾರೀಕಿನವರೆಗೆ ನಮ್ಮ ಪ್ರಸಿದ್ಧ ಡಾಕ್ಟರ್ ಟಿಎಂಎ ಪೈ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡಲಿಕ್ಕಿದೆ. ಐಎಒಹೆಚ್‌ಎನ್‌ಎಸ್ ಸಂಸ್ಥೆಯು 2014ರಲ್ಲಿ ಸ್ಥಾಪನೆ ಆಗಿರುವುದು. ಚೆನ್ನೈಯ ಪ್ರಸಿದ್ಧ ENT ತಜ್ಞರಾದ ಡಾಕ್ಟರ್ ಮೋಹನ್ ಕಾಮೇಶ್ವರನ್ ಅವರು ಇದರ ಸಂಸ್ಥಾಪಕರು, ಅಧ್ಯಕ್ಷರಾಗಿರ್ತಾರೆ. ಅವರ ಮನ್ನಣೆಯಲ್ಲಿ ನಡೀತಾ ಇರುವ ಈ ಸಂಸ್ಥೆಯು ಅವರ ಸಮರ್ಥ ನಾಯಕತ್ವದಲ್ಲಿ ರಾಷ್ಟ್ರೀಯ ಸಂಘವಾದರೂ ಕೂಡ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಹೆಚ್ಚಿನ ಎತ್ತರ ಮತ್ತು ಮನ್ನಣೆಯನ್ನು ಪಡೆಯುತ್ತಾ ಇದೆ. ಈ ಕಾನ್ಫರೆನ್ಸ್ನ theme "Otolaryngology towards academic and research excellence" ಎನ್ನುವುದು ನಮ್ಮ ಭವಿಷ್ಯದ ದೃಷ್ಟಿಯಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಂಶೋಧನೆಯ ನಾವೀನ್ಯತೆ ಮತ್ತು ಇದರ ಬಗ್ಗೆ ವಿಶೇಷ ಮನ್ನಣೆಯನ್ನು ಕೊಡ್ತಾ ಇದೆ. ಈ ಥೀಮ್ ನಮ್ಮ ಮಾಹೆಯ ಥೀಮ್ ಆದಂತಹ ಸಂಶೋಧನೆಯ ಉತ್ಕೃಷ್ಟತೆಯ ವರ್ಷ 2024ರೊಂದಿಗೆ ಜೋಡಿಸಲಾಗಿದೆ. ಇದರಲ್ಲಿ ಲೆಫ್ಟಿನೆಂಟ್ ಜನರಲ್ ಡಾಕ್ಟರ್ MD. Venkatesh, ನಮ್ಮ ಉಪಕುಲಪತಿ ಮಾಹೆ, ಸ್ವತಃ ENT surgeon ಆಗಿರುವಂಥ ಇವರು ಈ ಸಮ್ಮೇಳನದ ಸಂಘಟನಾ ಅಧ್ಯಕ್ಷರಾಗಿರ್ತಾರೆ. ಇವರ ಮಾರ್ಗದರ್ಶನದಲ್ಲಿ ನಾನು, ಅಂದರೆ ಡಾಕ್ಟರ್ ದೇವಿ ಪ್ರಸಾದ್, ಸಂಘಟನಾ ಕಾರ್ಯದರ್ಶಿಯಾಗಿ ತನ್ನ ತಂಡದ ಜೊತೆ ಈ ಸಮ್ಮೇಳನ ನಡೆಸಿಕೊಡ್ತಾ ಇದ್ದೇನೆ. ನಮ್ಮ ಕಾಲೇಜಿನ ಡೀನ್ ಆದಂಥ ಡಾಕ್ಟರ್ ಉನ್ನಿಕೃಷ್ಣನ್ ಸರ್ ಅವರು ನಮ್ಮ ಮೇನ್ ಮಾರ್ಗದರ್ಶಕರಾಗಿರ್ತಾರೆ. ಈ ವರ್ಷ ವಿಶೇಷ ಏನಂದರೆ, ಇದು ನಮ್ಮ ಕೆಎಂಸಿ ಕಾಲೇಜಿನ ಪ್ಲಾಟಿನಮ್ ಜುಬ್ಲಿ ಕೂಡ ಆಗಿರ್ತದೆ. ಹಾಗಾಗಿ ಈ ವರ್ಷ ರಾಷ್ಟ್ರೀಯ ಸಮ್ಮೇಳನ ನಡೆಸುವುದು ನಾವು ಹೇಳುವಂತೆ ಒಂದು ಐಸಿಂಗ್ ಆನ್ the cake ಅಂತ ಕೂಡ ನಾವು ಕರಿಬೋದು. ಮಣಿಪಾಲ್ ಅಕಾಡೆಮಿ ಆಫ್ ಹೈಯರ್ ಎಜುಕೇಷನ್ನ ಪ್ರೋ ಚಾನ್ಸಲರ್ ಆದಂಥ ಡಾಕ್ಟರ್ ಎಚ್.ಎಸ್. ಬಲ್ಲಾಳ್ ಅವರು 9ನೇ ತಾರೀಕು ಸಂಜೆ 7 ಗಂಟೆಗೆ ಮಂಗಳೂರಿನ ಟಿಎಂಎ ಪೈ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯುವಂಥ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾ ಇದ್ದಾರೆ.
ಈ ಸಮ್ಮೇಳನದಲ್ಲಿ ದೇಶ ವಿದೇಶದಿಂದ 400ಕ್ಕೂ ಹೆಚ್ಚು ಪ್ರತಿನಿಧಿಗಳು ಬಂದು 150ಕ್ಕೂ ಹೆಚ್ಚಿನ ಪ್ರಮುಖ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಅತಿಥಿ ಭಾಷಣಕಾರರು ಕೂಡ ಇದರಲ್ಲಿ ತಮ್ಮ ಪ್ರಸ್ತುತಿಯನ್ನು ಕೊಡಿಸಲಿದ್ದಾರೆ.